ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಲೀಲಾವತಮ್ಮ ಅವಿರೋಧ ಆಯ್ಕೆ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಸದಸ್ಯೆ ಲೀಲಾವತಮ್ಮ ಅಧ್ಯಕ್ಷರಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ತೆರವಾದ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರ ಬೆಂಬಲಿತ ಸದಸ್ಯೆ ಲೀಲಾವತಮ್ಮ ಎಂ ಎಲ್ ಆಂಜನೇಯ ರೆಡ್ಡಿ ಅವಿರೋಧ ಆಯ್ಕೆಗೊಂಡಿದ್ದಾರೆ. ಹಿಂದೆಯಿಂದ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಎಂಕೆ ತನ್ನ ಅಧ್ಯಕ್ಷೆ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು ಇಂದು ಚುನಾವಣಾ ಅಧಿಕಾರಿಯಾದ ಸುರೇಶ ರವರು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿಕೊಟ್ಟರು. ಅಧ್ಯಕ್ಷರ ಸ್ಥಾನಕ್ಕೆ ಲೀಲಾವತಮ್ಮ ಎಂಎಲ್ ಆಂಜನೇಯರೆಡ್ಡಿ ರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದರು. ಡೇರಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಹಾಗೂ ಮುಖಂಡರಾದ ಆಂಜನೇಯರೆಡ್ಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಹಳ್ಳಿಯ ಅಭಿವೃದ್ಧಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ಹೆಚ್ಚಿನ ಗಮನವಹಿಸುತ್ತಿದ್ದು, ಎಲ್ಲಾ ಸದಸ್ಯರ ಸಹಕಾರದೊಂದಿಗೆ ಪಂಚಾಯತಿ ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೆಎಂ ಹನುಮಂತಪ್ಪ, ಕೃಷಿಕ ಸಮಾಜದ ನಿರ್ದೇಶಕರಾದ ಅಲ್ಲಾಬಕಾಶ್, ಆಂಜನೇಯರೆಡ್ಡಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ನಾರಾಯಣಸ್ವಾಮಿ, ಸುಬ್ರಮಣಿ, ಮುನಿರೆಡ್ಡಿ ವಿ, ಮುನಿ ಆಂಜನಪ್ಪ, ಗಂಗಾಧರಪ್ಪ, ವಿನಾಯಕ್ ರೆಡ್ಡಿ ಕೆಆರ್, ಸೈಯದ್ ಖಾದರ್, ಫೋಟೋ ನಾರಾಯಣಪ್ಪ ಸೇರಿದಂತೆ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು, ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ದರು.
ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಅವರ ಒಂದು ಸೂಚನೆಯಂತೆ ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧ ಕಾರಣಗಳಿಂದ ತೆರವಾಗಿದ್ದಂಥ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಎರಡನೇ ಅವಧಿಯಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚಿಸಿದ ಹಿನ್ನೆಲೆಯಲ್ಲಿ ನಮ್ಮ ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಈ ಒಂದು ಸ್ಥಾನ ಸಾಮಾನ್ಯ ಮಹಿಳೆ ಮೀಸಲಾತಿಗೆ ಒಳಪಟ್ಟಿತ್ತು. ಸೊ ಈ ಒಂದು ಆಯ್ಕೆಯನ್ನು ನಡೆಸಬೇಕು ಅಂತೇಳಿ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿ ಆದೇಶ ಮಾಡಿದರು ಜಿಲ್ಲಾಧಿಕಾರಿಗಳು. ಸೊ ನಾನು ಕೆ ಸುರೇಶ್ ಅಂತ, ಸಹಾಯಕ ನಿರ್ದೇಶಕರು, ಅಕ್ಷರದಾಸೋಹ, ತಾಲೂಕು ಪಂಚಾಯತಿ ಚಿಂತಾಮಣಿ. ಅದರಂತೆ ಎಲ್ಲ ಮ ಗೌರವಾನ್ವಿತ ಸದಸ್ಯರುಗಳಿಗೆ ಚುನಾವಣೆಯ ಒಂದು ಸಭೆಗೆ ಆಗಮಿಸಬೇಕು ಅಂತೇಳಿ ಲಿಖಿತವಾಗಿ ಮುದ್ದಾ ಮತ್ತು ಅಂಚೆ ಮೂಲಕ ನಾವು ಅವರಿಗೆ ಕೋರಿದ್ವಿ. ಎಲ್ಲರೂ ಸಕಾಲಕ್ಕೆ ಇವತ್ತು ಸಭೆಗೆ ಹಾಜರಾದರು. ನಾವು ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ವಿ. ಈ ಒಂದು ಅವಧಿಯಲ್ಲಿ ಶ್ರೀಮತಿ ಲೀಲಾವತಮ್ಮ ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದ್ರು. ಇವರ ಒಂದು ಉಮೇದುವಾರಿಕೆಯನ್ನು ಶ್ರೀಮತಿ ಜ್ಯೋತಿ ಕೆ ಎಸ್ ಅವರು ಅದನ್ನು ಸೂಚನೆ ಕೊಟ್ಟಿದ್ರು. ಸೊ ಆ ಒಂದು ಅವಧಿಯಲ್ಲಿ ಆ ಒಂದು ನಾಮಪತ್ರ ಬಿಟ್ಟು ಉಳಿದ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಲಿಲ್ಲ. ಮತ್ತು ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತಕ್ಕೆ ನಾವು ನಾಮಪತ್ರ ಪರಿಶೀಲನೆ ಸಮಯವನ್ನು ನಿಗದಿ ಮಾಡಿದ್ವಿ. ಸೊ ಹದಿನಾರು ಜನ ಸದಸ್ಯರು ಬಲ ಇರುವಂಥ ನಮ್ಮ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿಯಲ್ಲಿ ಸೊ ಎಲ್ಲ ಸದಸ್ಯರುಗಳು ಹಾಜರಿದ್ದ ಕಾರಣ ನಾವು ಕೋರಂ ಇದ್ದ ಕಾರಣ ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾಮಪತ್ರ ಪರಿಶೀಲನೆ ಮಾಡಲಾಯಿತು.
ಇದ್ದ ಏಕೈಕ ನಾಮಪತ್ರ ಲೀಲಾವತಮ್ಮರವರ ನಾಮಪತ್ರ ಕ್ರಮಬದ್ಧವಾಗಿತ್ತು. ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ಅದನ್ನು ಅಂಗೀಕರಿಸಿದ್ವಿ, ಪರಿಶೀಲನೆ ಮಾಡಲಾಯಿತು. ಆಮೇಲೆ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆಗೆ ನಾಮಪತ್ರ ವಾಪಸಾತಿಗೆ ಅವಕಾಶ ಕೊಟ್ಟಿದ್ವಿ. ಸೊ ಈ ಒಂದು ಅವಧಿಯಲ್ಲಿ ಇದ್ದಂಥ ಏಕೈಕ ನಾಮಪತ್ರ ಅವರು ಹಿಂಪಡೆಯದ ಕಾರಣ ಕೇವಲ ಒಂದು ನಾಮಪತ್ರ ಅಥವಾ ಉಮೇದುವಾರಿಕೆ ಅಂತಿಮಗೊಳಿಸಿದ್ವಿ. ಸೊ ಹಾಗಾಗಿ ಈಗ ಒಂದು ಗಂಟೆಯ ನಂತರ ಸೊ ಏನು ಇದ್ದ ಒಂದೇ ನಾಮಪತ್ರ ಇದ್ದಿದ್ದರಿಂದ, ಆಮೇಲೆ ಅವರಿಗೆ ಪ್ರತಿಸ್ಪರ್ಧಿ ಯಾರು ಇಲ್ಲದೇ ಇರೋದ್ರಿಂದ ಸೊ ಶ್ರೀಮತಿ ಲೀಲಾವತಮ್ಮರವರನ್ನ ಎರಡನೇ ಅವಧಿಯ ಈ ಉಳಿದ ಅವಧಿಗೆ ಅವಿರೋಧವಾಗಿ ಈ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ.
ನಿಂದನೂ ನಾನು ಚೇರ್ಮನ್ರಾಗಿದ್ದೀನಿ. ಈ ಪಂಚಾಯಿತಿ ಒಳಗೆ ಏನು ಕೆಲಸಗಳು ಬೇಕಾಗಿದ್ರೂ ಮಾಡಿಕೊಡ್ತೀನಿ. ರಸ್ತೆ, ಬೀದಿ ದೀಪ, ಚರಂಡಿಗಳು ಎಲ್ಲ ಮಾಡ್ತೀನಿ.
ಏನು ಕತ್ತರಿಗುಪ್ಪೆ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಈ ಅಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಸದಸ್ಯರುಗಳು ಬಹುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮತ್ತು ನಮ್ಮ ಈ ಬಣದ ಸುಧಾಕರ್ ಅವರ ಬಣದಿಂದ ನೀಲಾವತ ಕಾಂಗ್ರೆಸ್ ಪಾರ್ಟಿಯಿಂದ ನೀಲಾವತಮ್ಮ ಕೋ ಆಂಜನೇಯರೆಡ್ಡಿ ಮಲ್ಲಿಕಾರ್ಜುನಪುರ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಮತ್ತು ಎಲ್ಲ ಸದಸ್ಯರುಗಳನ್ನು ಒಂದು ಸಮ್ಮತವಾಗಿ ಕರ್ಕೊಂಡು ಅವ್ರಿಗೆ ಏನು ಅನುಕೂಲಗಳು ಬೇಕೋ ಅದನ್ನು ನಾವು ಕೇಳಿದ್ದನ್ನು ನಾವು ಉತ್ತರ ಕೊಟ್ಕೊಂಡು ಮಾಡೋಣ, ಕೆಲಸ ಮಾಡೋಣ. ಈಗ ವಿದ್ಯುತ್ ದೀಪ ಇರ್ಬೋದು, ಮತ್ತು ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಲೈಟ್ ಇರ್ಬೋದು, ಯಾವುದೇ ಕ ಒಂದು ತೊಂದರೆಗಳಿಲ್ಲದೆ ಅವರಿಗೆ ಸ್ಪಂದನೆ ಕೊಟ್ಟು ಮಾಡೋಣ. ಮತ್ತು ನಮ್ಮ ಲೀಡರ್ಸು ನಮ್ಮ ಕೋನಪಲ್ಲಿ ಶಿವಾರೆಡ್ಡಿಯವರು, ಏಜಾಜು, ರಾಮಕೃಷ್ಣ, ಮಂಜುನಾಥ್ ರೆಡ್ಡಿ, ಮತ್ತು ಇವರು ಮುನ್ಕೃಷ್ಣ ಲಾಯರು, ನಮ್ಮ ಇವರು ನೋಟ್ರಿ ಆಗಿದ್ದಾರೆ ನಮ್ಮ ಮುನ್ಕೃಷ್ಣ ಅವರು ಲಾಯರು, ಮತ್ತು ಆಂಜಪ್ಪ, ಇವರು ನಾಲ್ನಾರಾಯಣ ಸ್ವಾಮಿ, ಎಲ್ಲ ಬಕಾಶು ಎಲ್ಲ ಬ ಸೇರಿದ್ದಾರೆ. ವಿನಾಯಕ, ಮುನಾಂಜಪ್ಪ, ಚಲಪತಿ, ಮಠಮಪ್ಪ, ಎಲ್ ಎಲ್ಲ ಸದಸ್ಯರು, ನಾಗೇಶಣ್ಣ ಎಲ್ಲರೂ ಇದ್ದಾರೆ. ಎಲ್ಲ ನಮ್ಮ ಲೀಡರ್ಸ್ ಸಮ್ಮುಖದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದರೂ ಮತ್ತು ನಮ್ಮ ಭಾಳ ಉತ್ಸಾಹದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೆ ಚೆನ್ನಾಗಿ ನಡೀತಾ ಇದೆ. ನಮಗೆ ಹೇಳಿದ್ದಕ್ಕಿಂತ ಜನ ನಿರೀಕ್ಷೆಯಾಗಿ ಬಂದು ನಮ್ಮನ್ನೆಲ್ಲ ನಾವು ಬೆಂಬಲಿಸಿದ್ದಾರೆ. ನಮ್ಮ ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಮ್ಮ ಇಡೀ ಪಂಚಾಯತಿ ಜನಾಂಗದವ್ರಿಗೆಲ್ಲರಿಗೂ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅವ್ರಿಗೆ ಏನು ಸಹಕಾರ ಬೇಕೋ ಆ ಸಹಕಾರವನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ನಾಲ್ಕು ಮಾತು ಹೇಳ್ತಾ ಇದ್ದೀನಿ.
ಅಂದ್ಕೊಂಡಿದ್ರಿ. ಮೊದಲನೇ ಅವಧಿಗೆ ಮಮತಾ ಮಂಜುನಾಥ್ ರೆಡ್ಡಿ ಅವರಾಗಿದ್ದರು. ಅದು ತದನಂತರ ನೀಲಾವತಮ್ಮ ಎಮ್ ಎಲ್ ಆಂಜನೇಯ ರೆಡ್ಡಿ ಅವರು ಆಗಬೇಕಾಗಿತ್ತು. ಇವತ್ತು ನೀಲಾವತಮ್ಮ ಎಮ್ ಎಲ್ ಆಂಜನೇಯ ರೆಡ್ಡಿ ಅವರ ಅಧ್ಯಕ್ಷರಾಗಿ ಆಗಲು ಎಲ್ಲ ಒಂದು ನಮ್ಮ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ, ಈಗಾಗಲೇ ನಾನು ಹೇಳೋದೇನೆಂದರೆ, ಈ ತುನ್ನುಡಿಗಳು ಸದಸ್ಯರೆಲ್ಲ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲ.
ಅದರಿಂದ ನಮ್ಮ ಸಚಿವರು ಈಗಾಗಲೇ ನಮಗೆ ಅಭಿವೃದ್ಧಿಗೆ ಸ್ವಲ್ಪ ದಾರಿಗೆಲ್ಲ ಇದು ರಸ್ತೆ ಎಲ್ಲ ಈಗಾಗಲೇ ಎಂಟು ಕೋಟಿ ರೂಪಾಯಿ ನಮ್ಮ ಪಿ ಡಬ್ಲ್ಯೂ ಡಿಯಲ್ಲಿ ಕೊಟ್ಟಿದ್ದಾರೆ. ಈಗ ಚಾಂಡ್ರಳ್ಳಿ ಹತ್ರದಿಂದ ದಾರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಅಂಬಾಜಿದುರ್ಗ ಹೋಬಳಿ ತುಂಬ ಹಿಂದಕ್ಕೆ ಬಿದ್ದಿದ್ದರಿಂದ ಈಗಾಗಲೇ ಮಹಮ್ಮದ್ಪುರದಿಂದ ಮ ಇದು ಮಹಮ್ಮದ್ಪುರ, ಲಕ್ಷ್ಮೀದೇವಕೋಟೆ, ದನ್ಮಿಟನಹಳ್ಳಿ ಕ್ರಾಸ್ವರೆಗೂ ಅದಕ್ಕೆಲ್ಲ ಈಗಾಗಲೇ ಕಾಮಗಾರಿಗಳು ನಡೀತಾ ಇದ್ದಾವೆ. ಈಗ ಆಂಜನೇಯ ರೆಡ್ಡಿ ಇವರೆಲ್ಲ ತಿಳುವಳಿಕೆ ಇದ್ದವರಾಗಿರೋದ್ರಿಂದ ಇನ್ನೂ ನಮ್ಮ ಸಚಿವರ ಹತ್ರ ಹೋಗಿ ನಮ್ಮ ಪಂಚಾಯತಿ ಹತ್ರ ಪಂಚಾಯತಿಗೆ ನಮ್ಮ ಹಿಂದುಳಿದ ವರ್ಗ ಪಂಚಾಯತಿ ಆಗಿದೆ ನಮ್ಮ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿ, ಇನ್ನೂ ಸ್ವಲ್ಪ ಹಲವಾರು ಯೋಜನೆಗಳನ್ನು ತಂದು ಒಳ್ಳೆ ದಾರಿ ದೀಪ, ದಾರಿಗಳು, ಒಳ್ಳೆಯ ಒಂದು ರಸ್ತೆಗಳ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ನಮ್ಮ ಸುಧಾಕರ್ ರೆಡ್ಡಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ನಾನು ಮಾತು.
ಜಬಾ
ಹೆಂಗ ಅನಿಸ್ತದೆ ಇವಾಗ ಸಚಿವರ ಆಶೀರ್ವಾದದಿಂದ ನೀವು ಅಧ್ಯಕ್ಷರಾಗಿದ್ದೀರಿ?
ಖುಷಿ ಆಗ್ತೈತೆ, ಖುಷಿ ಆಗ್ತೈತೆ.
ಹಾ,
ఏమో మీ అంతా మీ ఆశీర్వాదాలు
ಎಲ್ಲರಿಗೂ ಧನ್ಯವಾದಗಳು.
ಏನೇನ್ ಮಾಡ್ತೀರಾ ಇಲ್ಲಿ ಗೆದ್ದಿದ್ದೀರಾ?
ఎవరో ఎవరో ఆశీర్వాదం ఉంటే మంచిగా
ಇಲ್ಲಿ ನಾವು ಕತ್ತರಿಗುಪ್ಪೆ ಪಂಚಾಯತಿ ಒಳಗೆ ಕೆಲಸವನ್ನು ಮಾಡಿಕೊಡ್ತೀವಿ.
ಮೂಲಭೂತ ಸೌಕರ್ಯಗಳು. ಸರಿ, ಓಕೆ, thank you.
Light, ನೀರು.
ಲೈಟು, ನೀರು, ಚರಂಡಿಗಳು, ಬೀದಿ ದೀಪಗಳು ಎಲ್ಲ ತಗೊಂಡು ಮಾಡಿಕೊಡ್ತೀವಿ. ಪದಗಳು ನಮ್ಮ ಸುಧಾಕರ್ ರೆಡ್ಡಿಗೆ, ಸುಧಾಕರ್ ರೆಡ್ಡಿಗಳಿಗೆ ಧನ್ಯವಾದಗಳು.
ಅವರು ಧನ್ಯವಾದಗಳು ಅಂತ ಅಷ್ಟೇ.
ನರಸಿಂಹಪ್ಪ ಸರ್ ಅಂತ ಹೇಳು ಅವ್ನು ನಾನು.